ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Greeshma B N. ಮನೇಲಿ ಒಂದು ಮಗು ಇರಬೇಕು, ಮುಖದ ಮೇಲೆ ನಗು ಇರಬೇಕು, ನಗ್ತಾ ಇರಿ ನಗಿಸ್ತಾ ಇರಿ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ ನೀವೇನಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಅಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಒಂದು ಅಕೌಂಟ್ನ ಅಂದ್ರೆ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಸ್ಕಿನ್ ಕೇರ್ ಟಿಪ್ಸ್ ಹೇಳೋಣ ಅಂತ ಬಂದಿದ್ದೀನಿ. ಅದೇನಂದ್ರೆ, ಈಗ ತುಂಬಾ ಜನ ಈ ಸೋಷಿಯಲ್ ಮೀಡಿಯಾದಲ್ಲಿ, ವೆಬ್ಸೈಟ್ಸಲ್ಲಿ ಎಲ್ಲ ಪ್ರಾಡಕ್ಟ್ಸ್ನ ನೋಡ್ಬಿಟ್ಟು ಅದನ್ನ ತಗೊಂಡು ಫೇಸ್ಗೆ ಅಪ್ಲೈ ಮಾಡಿ ಫೇಸ್ನೆಲ್ಲ ಹೈ ಮಾಡ್ಕೋತಾ ಇದ್ದೀರಾ. ಸೊ ಹಾಗಾಗಿ ಒಂದು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ಇದಿದೆ, ಲೈಕ್ ಅಂದರೆ ಒಂದು ಕ್ರೀಮ್ ಇದೆ, ಅದನ್ನ ಮಾಡ್ಕೊಂಡ್ರೆ ನಿಜವಾಗ್ಲೂ ನಿಮ್ಮ ಫೇಸ್ ಖಂಡಿತವಾಗ್ಲೂ ಗ್ಲೋ ಬರುತ್ತೆ ಅಂತ ನಾನು ನಂಬಿಕೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಕೂಡ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ಮಾಡೋಣ ಅನ್ಕೊಂಡಿದ್ದೀನಿ. ಮುಂಚೆ ಮಾಡ್ತಾ ಇದ್ದೆ, ಇವಾಗ ಮತ್ತೆ ಸ್ಟಾಪ್ ಮಾಡಿದ್ದೆ, ಮತ್ತೆ ಮಾಡೋಣ ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ನಿಮಗೆ ಜಾಸ್ತಿ ಏನು ಬೇಡ, ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು, ಮನೆಯಲ್ಲೇ ಮಾಡ್ಕೊಳ್ಬೋದು. ಮೊದಲಿಗೆ ಒಂದು ಬಟ್ಲು ತಗೊಳ್ಳಿ, ಚಿಕ್ಕ ಸ್ಪೂನ್ ತಗೊಳ್ಳಿ, ಎರಡು ಚಮಚ, ಅಂದರೆ ನಾನು ತುಂಬ ಒಂದಿಷ್ಟು ಮಾಡ್ಕೊಂಡಿದ್ದೀನಿ. ಸೊ ಎರಡು ಚಮಚದಷ್ಟು ಅಲೋವೆರಾ ಜೆಲ್ನ ತಗೊಳ್ಳಿ, ಮತ್ತೆ ವಿಟಮಿನ್ ಇ ಕ್ಯಾಪ್ಸೂಲ್ನ ಆಡ್ ಮಾಡ್ಕೊಳ್ಳಿ. ಎರಡು ಚಮಚಕ್ಕೆ ಒಂದು ಕ್ಯಾಪ್ಸೂಲ್, ಅಂದರೆ ನಾಲ್ಕು ಚಮಚಕ್ಕೆ ನಿಮಗೆ ಎರಡು ಕ್ಯಾಪ್ಸೂಲ್ ಬೇಕಾಗುತ್ತೆ. ಸೊ ನಾನು ಎರಡು ಚಮಚಕ್ಕೆ ಒಂದು ಕ್ಯಾಪ್ಸೂಲ್ನ ತಗೊಂಡು ಅದನ್ನ ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಯಾವ ಥರ ಬರುತ್ತೆ ಅಂದರೆ ನೋಡಿ, ಈ ಕಲರು ಮತ್ತು ಈ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ಸೊ ಅದನ್ನು ನಾನೊಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀನಿ, ಯಾಕಂದರೆ ದಿನ ಮಾಡ್ಕೊಳ್ಳೋದಿರಲ್ಲ ಅಂತ. ನೀವು ಇದನ್ನ ಬೆಳಗ್ಗೆನಾದ್ರೂ ಹಚ್ಬೋದು, ರಾತ್ರಿನಾದ್ರೂ ಹಚ್ಬೋದು. ಆದರೆ ಇದ್ರದ್ದೊಂದೇ ಏನು ಅಂದರೆ ಲೈಕ್ ಇದನ್ನ ನಾವು ಡ್ರೈ ಆಗಕ್ಕೆ ಬಿಡಬಾರ್ದು. ಸುಮ್ಮನೆ ಈಗ ಹಚ್ಕೊಂಡ್ಮೇಲೆ ನೀಟಾಗಿ ಈ ಥರ ಮಸಾಜ್ ಮಾಡ್ಕೊಳ್ತಾನೆ ಇರಬೇಕು. ಅದಕ್ಕಿಂತ ಮುಂಚೆ ನಾವು ಫಸ್ಟ್ ನಮ್ಮ ಫೇಸ್ನ ಕ್ಲೀನ್ ಮಾಡ್ಕೊಳ್ಬೇಕಲ್ವಾ, ಫಸ್ಟ್ ವಾಶ್ ಮಾಡ್ಕೊಳ್ಬೋದು, ಮತ್ತೆ ಸ್ವಲ್ಪ ರೋಸ್ ವಾಟರ್ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ನಾನು ಕೂಡ ರೋಸ್ ವಾಟರ್ ಅಪ್ಲೈ ಮಾಡ್ತೀನಿ. ಸೊ ನೋಡಿ, ಅದೇನು ಕಾಟನ್ ಬೇಡ, ಕಾಟನ್ ಏನು ಬೇಡ, ಹಾಗೆ ಹಚ್ಕೋತೀನಿ. ಜಾಸ್ತಿ ಹಚ್ಕೋಬೇಡಿ, ಈ ಥರ ಹಚ್ಕೊಂಡ್ರೆ ಜಸ್ಟ್ ಒಂದು ಸ್ವಲ್ಪ ಹಿಂಗೆ ಮಾಡಿಕೊಂಡು ವಾಶ್ ಮಾಡ್ಕೊಂಡ್ಬಿಡೋಣ. ಸೊ ನನ್ನ ಫೇಸ್ನ ವಾಶ್ ಮಾಡ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. ನಾನು ತರ್ಬೋದು, ನನ್ನ ಫೇಸ್ನ ವಾಶ್ ಮಾಡ್ಕೊಂಡು ಬಂದೆ. ಇವಾಗ ಅದು ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳೋಣ. ಆ್ಯಂಡ್ ಆಲ್ಸೋ ಇದನ್ನ ಅಪ್ಲೈ ಮಾಡಬೇಕಾದ್ರೆ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇದನ್ನ ಮಕ್ಳಿಗೆ ಸಹ ಯೂಸ್ ಮಾಡ್ಬೋದು ಅಂತ. ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು, ಬಟ್ ಒಂದು ಫೈವ್ ಇಯರ್ಸ್ ಮೇಲೆ ಯೂಸ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಆ್ಯಂಡ್ ವಯಸ್ಸಾಗಿರೋರ್ ತನಕ ಅಜ್ಜ ಅಜ್ಜಿಂದ್ರೆ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಇದು ಡ್ರೈ ಸ್ಕಿನ್ಗೆ ತುಂಬ ಒಳ್ಳೇದು, ಯಾಕಂದರೆ ಅಲೋವೆರಾ ಇರುತ್ತಲ್ವ ಅದಕ್ಕೆ. ಆ್ಯಂಡ್ ಆಲ್ಸೋ ಆಯಿಲಿ ಸ್ಕಿನ್ ಕೂಡ ಇರೋರು ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ನೀಟಾಗಿ ಒರೆಸ್ಕೊಂಡು ನೀಟಾಗಿದೆ ಫೇಸ್ ನೋಡ್ತಾ ಇರ್ಬೋದು ನೀವೇ ನೋಡಿ. ಓಕೆ ಗೈಸ್, ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಲೈಕ್ ಮಾಡಬೇಕು ಅಂತ ಕೇಳ್ಕೊಂತ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಶುಭ ಮಧ್ಯಾಹ್ನ, ಬಾಯ್.